Hello all, welcome and welcome back to my YouTube channel. So ಸಂಜೆ ಆಗಿತ್ತು, ನಾನು ನಮ್ಮಣ್ಣ ಹಾಗೆ ವಾಕಿಂಗ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ತೋಟದ ಕಡೆ ಹೋಗ್ತಾ ಇದ್ವಿ. ಮಧ್ಯ ಮಧ್ಯ ನಮ್ಮ ಮೂರು ಜನ ಕೆಲವರು ಮಾತಾಡಿಸ್ತಾಯಿದ್ರು, ಯಾವಾಗ ಬಂದೆ ಊರಿಗೆ ಅಂತ. ಸೊ ಅವ್ರ ಜೊತೆನೂ ಮಾತಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಇಟ್ಕೊಡ್ರಿ, ತಪ್ಪಿಟ್ಕೊಡ್ರಿ. ಡಾನ್ಸ್ ಹಂಗೆ ಈ ಕೈ ಎತ್ತು ಎಡಗೈ ಮೇಲ್ಕೆ. ಹಾಂ, ಹಂಗೆ ನೋಡಪ್ಪ ಮುಂಡೆ.
ಬಾ.
ಹಾಂ, ನೋಡಿ ಸ್ಟೋರಿ.
ನಾವು ಹೋಗ್ತಾ ಇರೋದು ನೋಡ್ಬಿಟ್ಟು ನಮ್ಮಿಬ್ಬರು ಛೋಟಾ ಫ್ರೆಂಡ್ಸ್ ಕೂಡ ನಮ್ಮ ಜೊತೆ ಜಾಯ್ನ್ ಆದರು. ಇವರು ನನ್ನ ಕಸಿನ್ ಬ್ರದರ ಮಕ್ಕಳು. ನಾವು ಬರ್ತೀವಿ ಅಂತ ಹಿಂದೆ ಸುಮ್ಮನೆ ಹಂಗೆ ಓಡಿ ಬರ್ತಾಯಿದ್ರು. ನಾವು ತೋಟದ ಕಡೆ ನಡ್ಕೊಂಡು ಹೋಗ್ಬೇಕಾದ್ರೆ ಮಧ್ಯೆ ಯಾರ್ಯಾರು ಸಿಗ್ತಾರೆ ಅವರೆಲ್ಲ ಮಾತಾಡಿಸ್ತಾ ಇದ್ರು. ಸೊ ಹಳ್ಳಿ ಅಂದರೆ ಹಂಗೆ ಅಲ್ವಾ, ಎಲ್ಲ ವಿಚಾರಿಸ್ಕೊತಾ ಇರ್ತಾರೆ.
ಹ್ಞೂ, ಸುಮ್ಮನೆ ಹಿಂಗೆ ಹೋಗ್ಬಿಟ್ಟು ಬರೋಣ ಅಂತ.
ಸಿಟೀಲಿ ಜಾಸ್ತಿ ಯಾರು ಅಕ್ಕಪಕ್ಕ ಮನೆಯವ್ರನ್ನ ಮಾತಾಡ್ಸಲ್ಲ ಮತ್ತು ಅವ್ರ ಪರಿಚಯ ಕೂಡ ಮಾಡ್ಕೊಂಡಿರಲ್ಲ. ಬಟ್ ಹಳ್ಳೀಲಿ ಹಂಗಲ್ಲ, ಊರಲ್ಲಿ ಯಾರೇ ಬಂದರೂ ಊರಿಗೆ ಚೆನ್ನಾಗಿ ಮಾತಾಡಿಸ್ತಾರೆ ಬಂದವ್ರನ್ನೆಲ್ಲ. ಸೊ ನಮಗೆ ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್ ಆಗಿರ್ತಾರಲ್ವ, ಸೊ ಎಲ್ಲ ಮಾತಾಡಿಸ್ತಾ ಇರ್ತಾರೆ ಹೋಗ್ಬೇಕಾದ್ರೆ. ನೋಡಿ, ಇಲ್ಲೆಲ್ಲ ಹಸು ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಅಂತ. ಮತ್ತು ಇದು ನಮ್ಮದು ಹೊಲ, ನಾವು ಈ ಸಲ ರಾಗಿ ಹಾಕಿದ್ದೀವಿ, ಅದಿನ್ನೂ ತೆನೆ ಎಲ್ಲ ಬಂದಿಲ್ಲ. ಸೊ ಇನ್ನು 1 ಮಂತ್ ಬೇಕಾಗತ್ತೆ ಅನಿಸುತ್ತೆ. ಸೊ ಅದನ್ನು ನೋಡಿಕೊಂಡು ಹಂಗೆ ಸ್ವಲ್ಪ ದೂರ ಅಲ್ಲಿ ನಮ್ಮ ಮಾವ ಅವ್ರೇನೋ ಕೆಲಸ ಮಾಡ್ತಾಯಿದ್ದಾರೆ, ಸೊ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೀವು ಈ ಕಡೆ ನೋಡೋದಾದರೆ ಇದು ರೇಷ್ಮೆ ಅಂತ, ಇಂಗ್ಲೀಷಲ್ಲಿ ಇದನ್ನು ಮಲ್ಬರಿ ಲೀವ್ಸ್ ಅಂತ ಕರೀತಾರೆ. ಈ ರೇಷ್ಮೆ ಬೆಳೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಅಂತ ಅನ್ಕೋತೀನಿ. ಸೊ ರೇಷ್ಮೆ ಹುಳ ಅಂತ ಸಿಗುತ್ತೆ. ಫಸ್ಟು ಹುಳ ತಂದು ಅದಕ್ಕೆ ಈ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾರೆ. ಆ ಹುಳು ಈ ಸೊಪ್ಪು ಬಿಟ್ಟರೆ ಇನ್ಯಾವ ಸೊಪ್ಪು ಕೂಡ ತಿನ್ನಲ್ಲ. ಈ ಸೊಪ್ಪನ್ನ ಒಂದು 20-21 ಡೇಸ್ ಹಾಕಿದ್ಮೇಲೆ ಆ ಹುಳ ದೊಡ್ಡದಾಗಿ ಗೂಡು ಪರಿಯುತ್ತೆ. ಆ ಗೂಡನ್ನ ಒಂದು 3 ಡೇಸ್ ಆದಮೇಲೆ ಬಿಡಿಸಿ ತಗೊಂಡೋಗಿ ಮಾರ್ಕೆಟ್ ಹಾಕ್ತಾರೆ. ಆ ಗೂಡು ಅಥವಾ ಆ ರೇಷ್ಮೆ ನೂಲಿಂದನೇ ರೇಷ್ಮೆ ಸೀರೆಗಳು ತಯಾರಾಗೋದು. ಸೊ ಈ ಥರ ಪ್ರೋಸೆಸ್ ನಡೆಯುತ್ತೆ. ನಾನು ಬೇಕಾದರೆ ಈ ರೇಷ್ಮೆ ಹೇಗೆ ಬೆಳೀತಾರೆ ಅಂತ ಇನ್ನೊಂದು ವೀಡಿಯೋಲಿ ಕಂಪ್ಲೀಟ್ ವ್ಲಾಗ್ ಆಗಿ ಮಾಡಾಕ್ತೀನಿ. ನಿಮಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಕಾಮೆಂಟ್ ಮಾಡಿ, ಕಂಪ್ಲೀಟ್ ವೀಡಿಯೋನ ಮಾಡಿ ಹಾಕ್ತೀನಿ. ನಾವು ಹಾಗೆ ಹೊಲ ತೋಟ ಎಲ್ಲ ನೋಡಿಕೊಂಡು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇವರು ಏನೇನೋ ಅವ್ರ ಸ್ಕೂಲಲ್ಲಿ ಆಗಿರೋ ಸ್ಟೋರೀಸ್ ಎಲ್ಲ ನರೇಟ್ ಮಾಡ್ಕೊಂಡು ಬರ್ತಾಯಿದ್ರು ನಮಗೆ.
ಅಲ್ಲಿ.
ಏನು ಏನು?
ಏರೋಪ್ಲೇನ್ ಎಲ್ಲ ಎಲ್ಲೈತು?
ಹೊಟ್ಟೋಯ್ತು.
ಬಾಣದಕ್ಕೆ ಬೇಗ ಮಾಯ. ಏ, ಅಣಮೆ ತುಳಿಬೇಡ್ರಿ, ಅಣಮೆ ಹುಟ್ಟಿದ್ದು.
ಏನಿದೆಲ್ಲ?
ಅಣಮೆ.
ಏಯ್, ಇದೇನ್?
ತೊಪ್ಪೆ.
ಏಯ್, ಆನೆ ಎಲ್ಲಿದ್ದಿ ಕಣೆ.
ಈ ಹುಡುಗಿ ಇದ್ದಾಳಲ್ಲ, ಇವಳು ತುಂಬ ಆ್ಯಕ್ಟಿವ್. ಇವಳು ಕ್ಯಾಮ್ರಾ ಓಪನ್ ಮಾಡಿದ್ರೆ ಸಾಕು, ವೀಡಿಯೋ ಮಾಡ್ತಾಯಿರ್ತಾರೆ ಅಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿರ್ತಾಳೆ ಅವಾಗವಾಗ. ಸೊ ನೋಡಿ, ಇದೊಂದು ಸ್ವಲ್ಪ ಫನ್ನಿ ಇನ್ಸಿಡೆಂಟು ಇವ್ರ ಜೊತೆ ನಡೆದಿರೋದು.
ಎಲ್ಲ ಎಲ್ಲ ಹಂಗ್ ಮಾಡ್ತಾ ಇದ್ದಾರೆ.
ಮಾಡು, ಆಮೇಲೆ ತೋರಿಸ್ತೀನಿ.
ತೋರಿಸ್ತಾರೆ ಲಾಸ್ಟಿಗೆ.
ಈ ಕಡೆ ಬಾ.
ಡ್ಯಾನ್ಸ್.
ತೋರಿಸ್ತೀನಿ, ಮಾಡು.
ಇವಾಗ ನಮ್ಮ ಮಾವನ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಸೊ ಇದು ನಮ್ಮ ಮಾವ ಅವ್ರದ್ದು, ಅಂದರೆ ನಮ್ಮ ಅತ್ತೆ ಅವ್ರದ್ದು ತೋಟ. ಇವರು ಕೂಡ ರೇಷ್ಮೆ ಬೆಳೀತಾರೆ. ಸೊ ನೋಡಿ, ಇಲ್ಲಿ ರೇಷ್ಮೆ ಸೊಪ್ಪೆಲ್ಲ ಕಟ್ ಮಾಡಿದ್ದಾರೆ. ಮತ್ತು ಇಲ್ಲಿ ರೇಷ್ಮೆ ಗಿಡಕ್ಕೆ ನೀರು ಡ್ರಿಪ್ ಇರಿಗೇಷನ್ ಯೂಸ್ ಮಾಡಿದ್ದಾರೆ. ಸೊ ಡ್ರಿಪ್ ಮುಖಾಂತರ ನೀರು ಹೋಗುತ್ತೆ. ಸೊ ನೀರು ಕಟ್ಟೋದು ಅದೆಲ್ಲ ನೆಸೆಸಿಟಿ ಇರಲ್ಲ. ಸೊ ಈ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವರು. ಸೊ ಅವ್ರ ಮುಂದೆ ಇನ್ನು ಸೊಪ್ಪು ಕಟ್ ಮಾಡ್ತಾ ಇದ್ದಾರೆ. ಬನ್ನಿ, ಅಲ್ಲಿ ಹೋಗಿ ನೋಡೋಣ. ನೋಡಿ, ಇವ್ರು ನಮ್ಮ ಮಾವ, ನಮ್ಮ ಅತ್ತೆ ಮಗ ಸೊಪ್ಪು ಕಟ್ ಮಾಡ್ತಾ ಇದ್ದಾರೆ. ಅವ್ರ ಮನೆ ರೇಷ್ಮೆ ಹುಳ ಇಟ್ಟಿದ್ದಾರೆ. ರೇಷ್ಮೆ ಹುಳಗೆ ಹಾಕಕ್ಕಂತ ಸೊಪ್ಪುಗಳನ್ನ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದಾರೆ ಒಂದು ಕಡೆ.
ಅಲ್ಲಿ ನಿಂತಿದ್ದಾನೆ.
ಮೊದಲು ಈ ಸೊಪ್ಪನ್ನು ಕುಡ್ಲೆಲಿ ಕಟ್ ಮಾಡ್ತಾಯಿದ್ರು, ಇವಾಗೆಲ್ಲ ಕಟ್ಟರ್ ಬಂದಿದೆ. ಸ್ವಲ್ಪ ಈಸಿ ಆಗುತ್ತೆ ಅದರಿಂದ. ಸ್ವಲ್ಪ ಶಾರ್ಪ್ ಇರುತ್ತಲ್ಲ, ಹುಷಾರಾಗೆ ನೋಡಿಕೊಂಡು ಕಟ್ ಮಾಡಬೇಕಾಗತ್ತೆ.
ಬೇಂಪರಿ ಬೇಂಪರಿ ಚಿನ್ನಮ್ಮ, ಬೇಂಪರಿ ಬೇಂಪರಿ ಚಿನ್ನಮ್ಮ, ಬೇಂಪರಿ ಬೇಂಪರಿ ಚಿನ್ನಮ್ಮ.
ಇವಾಗ ಕಟ್ ಮಾಡಿರೋ ಸೊಪ್ಪನ್ನೆಲ್ಲ ಒಂದು ಮೂಟೆ ಕಟ್ಟಿ ಫಸ್ಟೆಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗ್ತಿದ್ರು.
ಬೇಂಪರಿ ಬೇಬಿ ಚಿನ್ನಮ್ಮ.
ಇವಾಗ ಅಷ್ಟು ಸ್ಟ್ರೆಂತ್ ಯಾರಿಗೂ ಇರಲ್ಲ, ಸುಸ್ತಾಗ್ಬಿಡ್ತಾರೆ. ಸೊ ಗಾಡಿ ಅಥವಾ ಏನಾದರೂ ವೆಹಿಕಲ್ ವ್ಯಾನ್ ಥರ ಅದರಲ್ಲಿ ತುಂಬಿಕೊಂಡು
ದಾರಿ ಗೊತ್ತು, ನಾನು ಹೋಯ್ತೀನಿ.
ಏಯ್, ಹೋಗ್ಬೇಡ್ರಿ ರೇ.
ಹೋಗ್ತಾರೆ.
ನಾನು ಹೋಗಲ್ಲ.
ನನಗೆ ಬೇಕಾದ್ರೆ ಅಲ್ಲಿಗೆ
ಈ ಕಡೆ ಬಾ.
ಅಲ್ಲಿಗೆ ಹೋಗು ಸೊಪ್ಪರಿಗೆ, ಸೊಪ್ಪರೆ ಮೇಲೆ ಮುನಿಕೋಗೆ ಮುನಿಕೊಬಿಡ್ತೀನಿ ನಾನು ಮುನಿಕೊಂಡೆ. ಹೋಯ್ತಾ ಅವಳೆ ಮಮತ, ನಾನು ತೋರ್ಸು ಮಮ್ಮ ಬಾ ನೀನು.
ಎತ್ಕೊಬರ್ಗಿ.
ಇವತ್ತು ಕಡಲೆಪುರಿ ಕೊಟ್
ಯಾವ ಕಡಲೆಪುರಿ ಕೊಟ್ಟೆ?
ಈ ಮಮತಾದ ಕೊಟ್ಟೆ ತಾನ.
ಓಹೋ.
ಕೊಟ್ಟೆ ತಾನ. ನೋಡೋಣ, ಕೊಡ್ಲಿಲ್ಲ ಕೊಡ್ಲಿಲ್ಲ, ಸುಳ್ಳು ಹೇಳ್ತಾಳೆ.
ಏ.
ಬೇಂಪರಿ ಬೇಂಪರಿ ಚಿನ್ನಮ್ಮ, ಬೇಂಪರಿ ಬೇಂಪರಿ ಚಿನ್ನಮ್ಮ, ಬೇಂಪರಿ. ಒಂದು ಡ್ಯಾನ್ಸ್ ಆಡ್ಲೆ? ನಿಮ್ಮ ಹಾಗೆ ಸೇಮ್ ಸೇಮು. ನನ್ನ ಮಗ ಬಂಡು, ನನ್ನ ಅಪ್ಪ ಬಂಡು, ಬಂದ ಗಂಡು. Twinkle twinkle star, we are power star, dance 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 up dance dance. 1 2 3 4 5 stand, we are love you star, dance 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 dance. ಮಧ್ಯೆ ಆಡ್ತೀನಿ.
ಹ್ಞೂ.
ಹಾಂ, ಆಡ್ಲಿ. ಶುರು ಆಡ್ತೀನಿ. Dance. Come on, come on, bye. ಶುರು ಆಡ್ತೀನಿ ಡ್ಯಾನ್ಸ್. ಶಕ್ತಿ ನಾನು ಚೋಟ ಭೀಮು, ಇನ್ನ ಹಾಗೆ ಸೇಮ್ ಟು ಸೇಮು. ಅಣ್ಣ ಮಗ ಬಂದು, ನನ್ನ ಅಪ್ಪ ಬಂದು, ಬಂದ ಗಂಡು. Twinkle twinkle little star, we are you power star, dance dance 1 2 3 4 5 stand, we are love power star, dance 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 dance. ಆಮೇಲೆ ಹ್ಮ್ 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 ಹ್ಮ್. ಅದೇ ಹಿಂಗೆ ಹಿಂಗೆ ಟೌ ನಕರೆ ನಕರೆ ನಕ್ ಟೌ ನಕರೆ ನಕರೆ ನಕ್ ಟೌ ನಕರೆ ನಕರೆ ನಕ್. ಒಂದ್ ಸಪೇಟ ಮಿನಲಿ ಟೂರಿ ದಾಕಿಸಲಿ ಸೀಟು ಸೀಟು ಒಡೆದು ಕಂಡ ಚಿತ್ರ ಬಬ್ಬು ವಾಹನ ಆನಂದ ಸೌಂಡ್ ಟುಬಿ ಟುಬಿ ಅಂತ ಶುರು ಮಾಡಿದ್ದೆ ಅಷ್ಟೇ. ನಾನು ನೋಡಿ ಕೈಲಿ ಏನ್ ಹಾಕೊ ಬರ್ತಾ ಇದ್ದೀನಿ ಅಂತ. ನಾನು ಚಿನ್ನವಾಡ ಮಾಡಿದ್ದೆ. ಮಮತಾ ಗಣೇಶ ಮುಗಿಸುವುದನ್ನ ಇಲ್ಲಿದ್ಯಾ?
ಹ್ಞೂ.
ಕೂರ್ಸೋವರೆಗೂ ಇರ್ತೀನಿ, ಮುಳುಗ್ಸೋವರೆಗೂ ಗೊತ್ತಿಲ್ಲ.
ಮುಳುಗಿಸ್ತಾರೆ, ಕುಣಿಸ್ಬಿಟ್ಟು ಊಟ ಎಲ್ಲ ಹಾಕ್ಬಿಟ್ಟು ಮುಳುಗಿಸ್ತಾರೆ. ಸಾಕು. ನೆನ್ನೆ 12, ಒಂದು ಸ್ವಲ್ಪ ಹೊತ್ತು 12, ನಾವು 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 ಮನಿಕೊಳ್ಳೆಲ್ಲ 12 ಗಂಟೆ ಆಗಿತ್ತು. ನಿದ್ದೆ ಬಂದ್ಬಿಡ್ತಾ ಇದೆ.
ನಾನು ಸುಮ್ಮನೆ ವಾಕ್ ಮಾಡೋಣ ಅಂತ ಹೋಗ್ತಾ ಇದ್ದೆ. ಅತ್ತೆ ನಾನು ಬರ್ತೀನಿ ಅಂತ ಬಂದರು. ಫುಲ್ ನನಗೆ ಒಳ್ಳೆ ಕಂಪ್ನಿ ಕೊಟ್ಕೊಂಡು ಎಂಟರ್ಟೈನ್ ಮಾಡ್ಕೊಂಡು ಬಂದರು. ಎಷ್ಟು ಮಾತಾಡ್ತಾರೆ ಅಂದರೆ ಮಾತೇ ನಿಲ್ಲಿಸಲ್ಲ, ಕೇಳಿ ಕೇಳಿ ಸಾಕಾಗುತ್ತೆ.
ಅದೇ ನಿಮ್ಮದು ಅದೋಡಲ್ಲಿ ಅದೇ ಅದು ಅದು ಹಿಂಗೆ ಕೂದಲು ಬಿಟ್ಕೊಂಡದೆಲ್ಲ ಹುಂಜ ಹುಂಜ, ಅದು ದಪ್ಪಕ್ಕದೆಲ್ಲ ಅದದು ನಿಮ್ಮ ಕೋಳಿ ಅದು.
ಸೊ ಇದಾಗಿತ್ತು ಒಂದು ಅನ್ಪ್ಲ್ಯಾನ್ಡ್ ರ್ಯಾಂಡಮ್ ವ್ಲಾಗ್ಸು. ಅದಾಗದೇ ಕ್ರಿಯೇಟ್ ಆಗಿದ್ದ ಮೂಮೆಂಟ್ಸ್ನ ನಾನು ಸಿಂಪಲ್ಲಾಗಿ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ನಿಮಗೆ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಾಯಿದ್ರೆ ಅಥವಾ ಇನ್ಫಾರ್ಮೇಟಿವ್ ಅನಿಸ್ತಾ ಇದ್ದರೆ, ಇಲ್ಲ ಎಂಟರ್ಟೈನಿಂಗ್ ಅಂತ ಅನಿಸ್ತಾ ಇದ್ದರೆ, ನನ್ನ ಚಾನಲಲ್ಲಿರೋ ಅದರ್ ವೀಡಿಯೋಸ್ ಕೂಡ ಚೆಕ್ ಮಾಡಿ. ಸೊ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching. See you in the next video.